ರೇವಣ್ಣವ್ರ ಕುಟುಂಬದ ಮೇಲೆ ಆರೋಪ ಮಾಡ್ತಾ ಇರೋದು. ನನ್ನ ಹತ್ರ ಇರೋ ಜಮೀನ ಅಕ್ರಮವಾಗಿ ಬರೆಸ್ಕೊಂಡಿದ್ದಾರೆ, ತೋಟ ತುಂಬ ಇಷ್ಟ ಆಯಿತು, ಕೊಡ್ತೀಯಾ ಇದನ್ನ ಅಂತ ಕೇಳಿದ್ರು. ಇಲ್ಲ ನಾನು ಕೊಡಲ್ಲ ಅಂತ.
ಅವತ್ತೇ
ಹೌದು, ಇಲ್ಲ ನೀನು ಕೊಡಲಿಲ್ಲ ಅಂತಂದ್ರೆ ನಿನ್ನ ಮೇಲೆ ಇಲ್ಲೇ ಪೊಲೀಸ್ನವ್ರು ಇದ್ದಾರೆ ನೋಡು, ಸುಳ್ಳು ಕೇಸ್ ಹಾಕಿರ್ತೀನಿ, ಬರಲಿಲ್ಲ ಅಂದ್ರೆ ಒಡೆದು ಎಳ್ಕೊಂಡು ಹೋಗ್ಬೇಕಾಗತ್ತೆ ನಿನ್ನನ್ನು, ನೀನು ಸಾಯಿಸಿದ್ರು ಸಾಯಿಸೇ ಬಿಡಿ, ನಾನು ಬರ್ಕೊಡಲ್ಲ ಅಂತ. ನನಗೆ Prajwal Revanna ಹೊಡಿತಾರೆ, ನಾ ಅದಾದಮೇಲೆ Bhavani Revanna ಇದ್ದರು ನಮ್ಮ ಮನೆಯವ್ರಿಗೆ ಹೊಡಿತಾರೆ. ಮೂರು ಮೂರುವರೆ ತಿಂಗಳು ಕನ್ಸೀವ್ ಇರ್ತಾರೆ, ಒದ್ದಿದ್ದ ಡೇಟಿಗೆ ಅವಳು ಅಲ್ಲೇ ಅಲ್ಲೇ ಕೆಳಗಡೆ ಅಲ್ಲೇ ಬಿದ್ದುಬಿಡ್ತಾರೆ.
ಹ್ಮ್
ಆಯ್ತು, ಪ್ರಾಪರ್ಟಿ ಹೋದ್ರೆ ಹೋಯ್ತು, ಆಮೇಲೆ ನೋಡ್ಕೊಳ್ಳೋಣ, ಫಸ್ಟ್ ಇಲ್ಲಿ ಹೊರಗೆ ಹೋದ್ರೆ ಸಾಕು ಅನ್ನೋ ಮೆಂಟಾಲಿಟಿ ಬರ್ತದೆ.
ಹ್ಮ್
ಇಬ್ಬರನ್ನ ಕರ್ಕೊಂಡೋಗಿ Holenarasipura P W D I B ಹತ್ರ ಕೂಡಾಕ್ತಾರೆ.
ಹ್ಮ್
ನಿನ್ನ ಅಕೌಂಟಿಗೆ ಒಂದು ನಲವತ್ತೊಂದು ಲಕ್ಷ ದುಡ್ಡು ಬಂದೈತೆ, ಡ್ರಾ ಮಾಡ್ಕೊಡ್ಬಾ ಅಂತ ಎದುರಿಸಿ ನಮ್ಮನ್ನ ಕಿಡ್ನ್ಯಾಪ್ ಮಾಡಿ ಬರೆಸ್ಕೊಂಡಿದ್ದಾರೆ ಅಂತ ನನ್ನ ಆರೋಪ ಇರೋದು.
ನಮಸ್ಕಾರ, ಮಿರರ್ ಕನ್ನಡಕ್ಕೆ ಸ್ವಾಗತ. ನಾನು darshan aradhya. ಈಗ ಒಂದು ಹದಿನೈದು ದಿನದ ಹಿಂದೆ Bhavani Revanna ಅವರು ಒಂದೂವರೆ ಕೋಟಿ ಕಾರಿನ ಬಗ್ಗೆ ಮಾತಾಡಿ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿದ್ರು. ಮನುಷ್ಯನ ಜೀವಕ್ಕಿಂತ ಅವರಿಗೆ ಕಾರ್ ದೊಡ್ಡದಾಗಿ ಕಾಣಿಸ್ತು ಅಂತೇಳಿ ಇಡೀ ರಾಜ್ಯಾದ್ಯಂತ ಜನ ಅವ್ರನ್ನ ವಿರೋಧಿಸಿದ್ರು, ಅವ್ರನ್ನ ಕಟುವಾಗಿ ಟೀಕಿಸಿದ್ರು. ಮತ್ತೆ ಅಂಥದ್ದೇ ಒಂದು ಅದಕ್ಕಿಂತನೂ ತೀವ್ರತರವಾದಂತಹ ಒಂದು ಗುರುತರ ಆರೋಪ ಈಗ Bhavani Revanna ಮತ್ತೆ Prajwal Revanna ಅವ್ರ ಮೇಲೆ ಬಂದಿದೆ. ಏನ್ ಈ ಪ್ರಕರಣ, ಇದು ಎಲ್ಲಿಂದ ಆರಂಭ ಆಯ್ತು ಅಂತ ಕೇಳೋಣ. ಸೊ ಈ ಆರೋಪವನ್ನ ಮಾಡಿರುವಂತಹ ಅದೇ ಕ್ಷೇತ್ರದ ಹೊಳೆ ನರಸೀಪುರ ಕ್ಷೇತ್ರದ ಕಾರ್ತಿಕ್ ಅವರೀಗ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕೇಳೋಣ, ಡೀಟೇಲ್ ಆಗಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you.
ನೀವು ಮಾಡ್ತಾ ಇರುವಂತಹ ಆರೋಪ ಯಾರ ಮೇಲೆ ಮತ್ತೆ ಏನು ಆರೋಪ ಸರ್?
ನಾನು ಪ್ರ Prajwal Revanna ಅವ್ರಿಗಿಂತ ಹೆಚ್ಚಾಗಿ ಅವ್ರ ಕುಟುಂಬದ ಮೇಲೆ ಆರೋಪ ಮಾಡ್ತಾ ಇರೋದು. ನಾನು ರೇವಣ್ಣವ್ರ ಕುಟುಂಬದ ಮೇಲೆ ಆರೋಪ ಮಾಡ್ತಾ ಇರೋದು. ನನ್ನ ಹತ್ರ ಇರೋ ಜಮೀನ ಅಕ್ರಮವಾಗಿ ಬರೆಸ್ಕೊಂಡಿದ್ದಾರೆ, ಎದುರಿಸಿ ನಮ್ಮನ್ನ ಕಿಡ್ನ್ಯಾಪ್ ಮಾಡಿ ಬರೆಸ್ಕೊಂಡಿದ್ದಾರೆ ಅಂತ ನನ್ನ ಆರೋಪ ಇರೋದು.
ಓಕೆ, ಅದರ ಕುಟುಂಬ ಅಂದ್ರೆ ಯಾರ್ಯಾರ ಮೇಲೆ?
Bhavani Revanna, Prajwal Revanna, Revanna H D Revanna ಅವರು,
ನಿಮ್ಮ ಹತ್ರ ಯಾರ ಹೆಸರಿಗೆ ಬರ್ಸ್ಕೊಂಡಿದ್ದಾರೆ ಅವರು?
ಕಿರಣ್ ರೆಡ್ಡಿ ಅಂತೇಳಿ ಬೆಂಗಳೂರವರು ಅವರು, ಅವ್ರ ಹೆಸರು ಬರ್ಸಿ.
ಕಿರಣ್ ರೆಡ್ಡಿ ಅವ್ರ ಹೆಸರಿಗೆ.
ಹೌದು ಹೌದು,
ಸೊ ಈಗ ನೀವು ಹೇಳ್ತಾ ಇರೋದು ಕಿರಣ್ ರೆಡ್ಡಿ ಅವರು ಇವರ ಬೇನಾಮಿ ಅಂತ.
ಬೇನಾಮಿ. ನಾನು ಅದೇ ಥರನೇ ಕೋರ್ಟಲ್ಲಿ ಕೇಸ್ ಹಾಕಿರೋದು ಅದನ್ನೇ. ಕಿರಣ್ ರೆಡ್ಡಿ ಇವರು ಬೇನಾಮಿ, ಇವರು ಅವ್ರ ಹೆಸರು ನಂದು ಪ್ರಾಪರ್ಟಿ ಬರ್ಸಿದ್ರೆ ಅಂತಲೇ ಕೋರ್ಟಲ್ಲಿ ಕೇಸ್ ಹಾಕಿದ್ದೆ, ನಂದು ಪ್ರಾಪರ್ಟಿ ಕೇಸು.
ಇದು ಎಲ್ಲಿಂದ ಆರಂಭ ಆಯ್ತು? ನಿಮಗೆ ಹೆಂಗ್ ಪರಿಚಯ ಆದ್ರು Bhavani Revanna ಅಥವಾ Prajwal Revanna? ಈ ಕುಟುಂಬಕ್ಕೂ ನಿಮಗೂ ಹೆಂಗೆ ಸಂಬಂಧ,
ನಾನು ಅವ್ರ ಮನೆ ಕಾರ್ ಚಾಲಕ ಆಗಿದ್ದೆ ಒಂದು ಹತ್ತರಿಂದ ಹದಿನಾಲ್ಕು ವರ್ಷ.
ಯಾವಾಗಿಂದ?
ಅವ್ರ ಮನೆ ಕಾರ್ ಚಾಲಕ, ನಾನು ಡ್ರೈವರ್ ಆಗಿದ್ದೆ ನಾನು ಅವ್ರ ಮನೆ. ಅದ್ರಲ್ಲಿ ಪರ್ಟಿಕ್ಯುಲರ್ Prajwal Revanna ಅವ್ರಿಗೆ ನಾನು ಡ್ರೈವರು. ಡ್ರೈವರ್ಗಿಂತ ಹೆಚ್ಚಾಗಿ ಅವ್ರದ್ದು ಪ್ರೋಗ್ರಾಮಿಂದ ಪಿ ಎ ಯಾರಿರಲಿಲ್ಲ, ಫಸ್ಟೆಲ್ಲ ಅವ್ರದ್ದೆಲ್ಲ ಮೇಂಟೈನ್ ನಾನು ನಾನೇ ಮಾಡ್ತಾಯಿದ್ದು. ಹಂಗಾಗಿ ಅವ್ರ ಮನೇಲೇ ಇದ್ದೆ ನಾನು. ಅಲ್ಲಿಂದ ನಮ್ಮನ್ನ ಅವರ ನಂಟು ಶುರುವಾಗಿದ್ದು.
ಈ ಜಮೀನು ವಿಷಯ ಯಾವಾಗ ಆರಂಭ ಆಗಿದ್ದು?
ಈ ಆರಂಭ ಆಗಿದ್ದು ಒನ್ ಇಯರ್ ಬ್ಯಾಕ್ ಆಯಿತು, ಬಟ್ ಅದಾದಮೇಲೆ ಸ್ಟಾಪ್ ಆಗಿತ್ತು. ಮಾರ್ಚಲ್ಲಿ ಇಶ್ಯೂ ಆಗಿದ್ದು, ಪ್ರಾಪರ್ಟಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದು ಮಾರ್ಚಲ್ಲಿ.
ಒನ್ ಇಯರ್ ಬ್ಯಾಕ್ ಏನ್ ನಡೆದಿತ್ತು ಸರ್? ಏನು ಈ ಪ್ರಕರಣ ಅಥವಾ ಈ ಒಂದು ಜಮೀನ್ ಇದೆ ಅಂತ ನಿಮ್ಮ ಅವರ ನಡುವೆ ಹೆಂಗ್ ಡಿಸ್ಕಷನ್ಗೆ ಬಂತಿದ್ದು?
ನಂದು ಈ ಪ್ರಾಪರ್ಟಿ ತೊಗೊಂಡಾದಮೇಲೆ ನಾನು ಅಲ್ಲೊಂದು ಇವೆಂಟ್ ಮಾಡಿದ್ದೆ ತೋಟದಲ್ಲಿ. ಆ ಇವೆಂಟಿಗೆ ಇವ್ರನ್ನೆಲ್ಲ ಇನ್ವೈಟ್ ಮಾಡಿದ್ದೆ ನಾನು. ಇವರೆಲ್ಲ ಊಟಕ್ಕೆ ಭವಾನಿ ಮೇಡಮ್ಮ ಬಂದಿದ್ದರು, Prajwal Revanna ಬಂದಿದ್ದರು, ಎಲ್ಲರೂ ಬಂದಿರೋ ಅವ್ರ ಫ್ಯಾಮಿಲಿಯವರೆಲ್ಲ ಬಂದಿದ್ದರು. ಊಟ ಎಲ್ಲ ಮಾಡಾದಮೇಲೆ ತೋಟ ಎಲ್ಲ ನೋಡಿಬಿಟ್ಟು ತೋಟ ತುಂಬ ಚೆನ್ನಾಗಿದೆ ಅಂತ, ಹೌದು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ ಅಂತ ಹೇಳಿದೆ.
ಅದಾದ್ಮೇಲೆ ಇಲ್ಲ ತೋಟ ತುಂಬ ಇಷ್ಟ ಆಯಿತು, ಕೊಡ್ತೀಯಾ ಇದನ್ನ ಅಂತ ಕೇಳಿದ್ರು. ಇಲ್ಲ ನಾನು ಕೊಡಲ್ಲ ಅಂತ. ಹೌದು ಕೊಡ್ತೀಯಾ ಅಂತ ಕೇಳಿದ್ರು. ನಾನು ಅದಕ್ಕೆ ಇದು ನಾನು ತಗೊಂಡ್ರದ್ದು ಫಸ್ಟ್ ಪ್ರಾಪರ್ಟಿ ಇದು, ನಿಮಗೆ ನೋಡಿದ್ರೆ ನಾಲ್ಕೈದು ತೋಟ ಇದಾವೆ, ನನ್ನ ತೋಟಕ್ಕೆ ಯಾಕೆ ಬರ್ತಾರೆ ನೀವು, ಇಲ್ಲ ನಾನು ಕೊಡಲ್ಲ, ಇದು ಸುಮ್ಮನೆ ಯಾಕೆ ನನಗೆ ಹೇಳ್ತೀರಾ ಅಂತ ಅಂದೆ.
ಹ್ಮ್.
ಏ ಇಲ್ಲ ಇಲ್ಲ ಸುಮ್ಮನೆ ತಮಾಷೆ ಕೇಳ್ದೆ ಬಿಡು, ಬೇಜಾರು ಮಾಡ್ಕೊಬೇಡ ಅಂತ ಸುಮ್ಮನೆ ಆದ್ರು. ಅಲ್ಲಿಗೆ ಮ್ಯಾಟ್ರ್ ಕ್ಲೋಸ್ ಆಯಿತು. ನಾನಿನ್ನ ಮತ್ತೆ ಅದ್ರ ವಿಚಾರ ಏನು ಮಾತಾಡಕ್ಕೆ ಹೋಗಿರ್ಲಿಲ್ಲ, ಅಲ್ಲಿಗೆ ಸುಮ್ಮನಾಗಿದ್ರಿ.
ಹ್ಮ್.
ಅದಾದ್ಮೇಲೆ ಮಾರ್ಚಲ್ಲಿ ಶುರು ಆಯ್ತು ಇದು ಮತ್ತೆ.
ಮಾರ್ಚಲ್ಲಿ ಮತ್ತೆ Bhavani Revanna ಅವರೇ ಕೇಳಿದ್ರ?
Bhavani Revanna, Prajwal Revanna ಇಬ್ರು ಕೇಳಿದ್ರು.
ನೀವು ಬ- ಮಾರ್ಚಲ್ಲೂ ಕೂಡ ಅವ್ರ ಜೊತೆನೇ
ಅವ್ರ ಜೊತೆಲೇ ಇದೆ. ಪ್ರೆಸೆಂಟ್ ಇವ ಮಾರ್ಚ್ ಈ ಇನ್ಸಿಡೆಂಟ್ ಆಗೋವರೆಗೂ ಎಂಟು ಅಲ್ಲಿವರೆಗೂ ಅಲ್ಲೇ ಇದ್ದೆ ನಾನು.
ಹ್ಮ್.
ನಾನು ನಮ್ಮದು ಇದರಲ್ಲಿ ಅದು ನಮ್ದೊಂದು ಮೀಟ್ ಶಾಪ್ ಇದೆ. ನಂದು ಬಿಸ್ನೆಸ್ ಇರೋದೇ ಮೀಟ್ ಮೀಟ್ ಬಿಸ್ನೆಸ್. ನಂದು ಹೊಳೆನರಸೀಪುರದಿಂದ ಬ್ಯಾಂಗ್ಳೂರಿಗೆ ಮೀಟ್ ಸಪ್ಲೈ.
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ಕೊಡ್ತೀನಿ. ಹಾಲು ಒಂದು ಹತ್ತರಿಂದ ಹದಿನೈದು ಹೋಟ್ಲಿಗೆ ಸಪ್ಲೈ ಕೊಡ್ತೀನಿ. ಒಂದು ದಿನಕ್ಕೆ ಎಂಟುನೂರಿಂದ ಒಂದು ಟನ್ ಮಟನ್ ಬರ್ತೀನಿ ನಂದು ಅಲ್ಲಿಂದ ಇಲ್ಲಿಗೆ. ಅದ್ರ ಜೊತೆಗೆ ನಾನು ಹೈನುಗಾರಿಕೆ ಮಾಡ್ತಾ ಇದ್ದೀನಿ, ಮೀನು ಸಾಕಾಣಿಕೆ ಇದೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಎಲ್ಲ ಮಾಡ್ತಾ ಇದ್ದೀನಿ. ನಮ್ಮ ಪಿತ್ರಾರ್ಜಿತ ಆಸ್ತಿನೇ ಮೂರು ಎಕರೆ ಇದೆ, ಅದರಲ್ಲಿ ಇದನ್ನೆಲ್ಲ ಮಾಡ್ಕೊಂಡು ಮಾಡ್ತಾ ಇರ್ತೀನಿ ನಾನು. ನಂದು ಮಟನ್ ಅಂಗಡಿಲಿ ಭಾನುವಾರ ದಿವಸ ಪ್ರತಿ ಲೇಬರ್ಗೆ ನಾನು ಪೇಮೆಂಟ್ ಕೊಡೋ ದಿವಸ ಅದು. ಪೇಮೆಂಟ್ ಕೊಡ್ತಾ ಅಲ್ಲಿ ಕೂತಿದ್ದೆ ನಾನು. ಸಡನ್ನಾಗಿ ಫೋನ್ ಮಾಡಿದ್ರು Prajwal Revanna ಅವರು, ಬಾ ನೀನು ಸ್ವಲ್ಪ ಮಾತಾಡಬೇಕು ಬಾ ಇಲ್ಲಿ ಅಂತೇಳಿ. ಇಲ್ಲ ಒಂದು ಸ್ವಲ್ಪ ಪೇಮೆಂಟ್ ಇದೆ ಮುಗಿಸ್ಕೊಂಡ್ ಬರ್ತೀನಿ ಅಂದ್ರೆ, ಇಲ್ಲ ಇಲ್ಲ ಅರ್ಜೆಂಟ್ ಇದೆ ಬೇಗ ಬಾ ಅಂತ ಫೋನ್ ಮಾಡಿದ್ರು. ಸರಿ ಫೋನ್ ಮಾಡಿರಲಿಲ್ಲ ಅಂತ ನಾನು ಅಲ್ಲಿ ಅವ್ರ ಮನೆಗೆ ಹೋದೆ. ಹೋದಾಗ ಅವರೆಲ್ಲ ಹೊರಗಡೆ ಇರ್ತಾರೆ. ಹೊರಗಡೆಯಿಂದ ಅವ್ರ ಜೊತೆ ಕರ್ಕೊಂಡು ಹೋದ್ರು ನನ್ನ ಒಳಗಡೆಗೆ.
ಹ್ಮ್.
ಹೋಗ್ತೀನಿ, ಹೋಗಿ ಹಾಗೆ ಕ್ಯಾಶುವಲಾಗಿ ಮಾತಾಡ್ಕೊಂಡು ಒಳಗಡೆ ಹೋಗ್ತೀನಿ. ಒಳಗಡೆ ಅವರು ಭವಾನಿ ಮೇಡಮ್ ಅಲ್ಲೇ ಕೂತಿರ್ತಾರೆ. ಅವರು ಕ್ಯಾಶುವಲಾಗಿ ಮಾತಾಡ್ತಿದ್ರು. ನಾನು ಸರಿ ಅಂತ ಮಾತಾಡ್ತೀನಿ. ಅದಾದಮೇಲೆ ನಾನು ಕೇಳಿದ್ ಮಾಡ್ಕೊಡ್ಲಿಲ್ವಲ್ಲ ನೀನು ಅಂತ ಕೇಳಿದ್ರು.
ಹ್ಮ್.
ನನಗೆ ನೀವೇನು ಕೇಳಿದ್ರಿ ಅಂತ ನಾನು ಅಂತಂದೆ. ಅವತ್ತು ತೋಟ ಕೇಳಿದ್ನಲ್ಲ ನಿಂದು.
ಹ್ಮ್.
ಇಲ್ಲ ಇಲ್ಲ ನಾನು ತೋಟಕ್ಕೆ ಏ ಸುಮ್ಮನೆ ಅವತ್ತು ತಮಾಷೆಗೆಲ್ಲ ಕೇಳಿದ್ ನೀವು ಅಂತಂದು. ಇಲ್ಲ ನಾನು ಸೀರಿಯಸ್ ಆಗಿ ಕೇಳ್ದೆ, ನನಗೆ ಆ ತೋಟ ಬೇಕು ಬರ್ಕೊಡು ಅಂತ.
ಹ್ಮ್.
ಸುಮ್ಮನೆ ಬರ್ಕೊಡು ಅಂತ ಹೆಂಗೆ ಬರ್ಕೊಡೋಕಾಯ್ತದೆ, ನಾನು ತಗೊಂಡ್ರೆ ಫಸ್ಟ್ನೇ ಪ್ರಾಪರ್ಟಿ ನಾನು ಕೊಡಲ್ಲ ನಾನು ಅಂತ. ಇಲ್ಲ ಇಲ್ಲ ನನಗೆ ಆ ತೋಟ ಬೇಕೇ ಬೇಕು ಅಂತ. ಇಲ್ಲ ನಾನು ತೋಟ ಕೊಡಲ್ಲ ಅಂತ ನಾನು ವಾದ ಮಾಡೋಕ್ಕೆ ಶುರು ಮಾಡಿದೆ.
ಹ್ಮ್.
ಆಮೇಲೆ ಇಲ್ಲಿ ಫುಲ್ಲು ಅವ್ರಿಗೂ ಗಲಾಟೆ ಮಾಡಿದ್ರು, ಬೈದರು, ಟಾರ್ಚರ್ ಮಾಡಿದ್ರು, ಎಲ್ಲ ಮಾಡಿದ್ರು.
ಇದು ಆಗುವಾಗ ಯಾರ್ಯಾರು ಇದ್ರು ಸರ್ ಅಲ್ಲಿ?
ಅಲ್ಲಿ ಪಿ ಎಸ್ ಐ ಇದ್ರು, ಆ, ಮ- ಮತ್ತೆ ಎಸ್ ಐ ಇದ್ರು, ಮತ್ತೆ Bhavani Revanna ಇದ್ರು, Prajwal Revanna ಇದ್ರು, ಇವರು ನಾ ಮತ್ತೆ ಇಬ್ರು ಒಂದು ನಾಲ್ಕೈದು ಜನ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿಗಳಿದ್ರು.
ಹ್ಮ್. ಹ್ಮ್. ಹ್ಮ್.
ಆ ಸಮ್ಮುಖದಲ್ಲೇ ಮಾಡೋದು ನನಗೆ.
ಹ್ಮ್.
ನಾನು ಅದಕ್ಕಿಲ್ಲ, ನಾನು ಒಪ್ಕೊಳ್ಳಲ್ಲ, ನಾನು ಕೊಡೋಕೆ ರೆಡಿ ಇಲ್ಲ, ನಾನು ನಾನು ಒಬ್ಬ ಈ ತಗೊಂಡ್ರ ಪ್ರಾಪರ್ಟಿ ನಾನೇನು ಕೊಡಲಿ ನಿಮಗೆ ಅಂತೇಳಿ.
ಹ್ಮ್.
ಅದಕ್ಕೆ ಅವರಿದ್ದಾರೆ ಏನಂತಂದ್ರು, ಇಲ್ಲ ನೀವು ಕೊಡಲಿಲ್ಲ ಅಂತಂದ್ರೆ ನಿನ್ನ ಮೇಲೆ ಇಲ್ಲೇ ಪೊಲೀಸ್ನವ್ರು ಇದ್ದಾರೆ ನೋಡು, ಸುಳ್ಳು ಕೇಸ್ ಹಾಕಿಸ್ತೀನಿ ನಾ ಅಂತ ಎಲ್ಲ ಹೆದರ್ತೀನಿ.
ಹ್ಮ್.
ನಾನು ಅದಕ್ಕೆ ಯಾವ ಕೇಸ್ ಬೇಕಾದ್ರೆ ಹಾಕೊಳ್ರಿ, ನಾನು ಫೇಸ್ ಮಾಡೋಕೆ ನಾನು ರೆಡಿ, ನಾನು ಕೊಡಲ್ಲ ನಾನು ಅಂತ ನಾನು ಹಠ ಹಿಡಿದು ಕೂತ್ಕೊಂಡೆ.
ಹ್ಮ್.
ಎಲ್ಲ ತುಂಬ ಟಾರ್ಚರ್ ಮಾಡಿದ್ರು. ಹನ್ನೊಂದುವರೆವರೆಗೂ ಟಾರ್ಚರ್ ಮಾಡೋದು. ನಾನು ಯಾವ್ದಕ್ಕೋದಕ್ಕೆ ಏನು ರೆಸ್ಪಾನ್ಸ್ ಮಾಡಲ್ಲ.
ಹ್ಮ್.
ಅದಾದಮೇಲೆ ಹನ್ನೊಂದು ಕಾಲಿಗೆ ಸಬ್ ಇನ್ಸ್ಪೆಕ್ಟ್ರು ವಿನಯ್ ಕುಮಾರ್ ಅಂತೇಳಿ ರೂರಲ್ ಸಬ್ ಇನ್ಸ್ಪೆಕ್ಟ್ರು, ಅವರನ್ನ ನಮ್ಮ ಮನೆ ಹತ್ರ ಕಳಿಸ್ತಾರೆ.
ಹ್ಮ್.
ಮತ್ತು ಅವನ ಜೊತೆಗೆ ಒಬ್ಬ ಮನೆ ಕೆಲಸ ಮಾಡೋ ಹುಡುಗನ್ನು ಕಳಿಸ್ತಾರೆ.
ಹ್ಮ್.
ಮನೆ ಹತ್ರ ಕಳಿಸಿ ನಮ್ಮ ವೈಫ್ನ ಕರ್ಕೊಂಬರಕ್ಕೆ ಕಳಿಸ್ತಾರೆ.
ರಾತ್ರಿ ಹನ್ನೊಂದು ನೀವು ಅವಾಗ ಎಲ್ಲಿದ್ರಿ?
ರಾತ್ರಿ ಹನ್ನೊಂದು ಕಾಲಲ್ಲಿ. ಅವ್ರ ಮನೇಲೇ ಇರ್ತೀನಿ ನಾನು. ಎಚ್ ಡಿ ರೇವಣ್ಣ ಅವ್ರ ಒಳಗೇಶ್ವರ ಮನೆ ಅಲ್ಲೇ ಇರ್ತೀನಿ.
ಒಂಥರ ನಿಮ್ಮನ್ನು ಹೋಮ್ ಅರೆಸ್ಟ್ ಮಾಡಿ
ಹೋಮ್ ಅರೆಸ್ಟ್ ಮಾಡಿರ್ತಾರೆ, ಹೌದು. ಅಲ್ಲೇ ಇರ್ತೀನಿ. ಹೋಗಿ ಕರ್ಕೊಂಬರಕ್ಕೆ ಅಂತ ಕಳಿಸ್ತಾರೆ. ಬಟ್ ಅಲ್ಲಿ ಪ್ರಶ್ನೆ ಮಾಡ್ತಾರೆ ನಮ್ಮ ಮನೆಯವರು, ಏನಕ್ಕೆ ಬರಬೇಕು ಏನಕ್ಕೆ ಅಂತಿಲ್ಲ. ಅಲ್ಲಿ ಇಲ್ಲ ನಿಮ್ಮ ಮನೆಯವ್ರು ಅಲ್ಲೇ ಇದ್ರೆ ಬರಕ್ಕೆ ಹೇಳೋರೆ, ಭವಾನಿ ಮೇಡಮ್ ಕರ್ಕೊಂಬರಕ್ಕೆ ಬನ್ನಿ ಅಂತ ಹೇಳ್ತಾರೆ. ಇಲ್ಲ ನಾನು ಬರಲ್ಲ ಅಂತ ಹೇಳ್ತಾರೆ. ಬರ್ಲಿಲ್ಲ ನಾನು ಒಡೆದು ಎಳ್ಕೊಂಡು ಹೋಗ್ಬೇಕಾಗತ್ತೆ ನಿನ್ನ ಅಂತ ಎದುರಿಸ್ತಾರೆ. ಪೊಲೀಸ್ ಎಲ್ಲ ಇವರು ಸ್ವಲ್ಪ ನೋಡಿ ಎದುರ್ಕೊಂಡು ಬಂದಿದ್ದಾರೆ, ಕರ್ಕೊಂಡ್ ಬಂದಾರೆ. ಕರ್ಕೊಂಡ್ ಬಂದಾದ್ಮೇಲೆ ಮನೆಗೆ ಬಂದ್ಮೇಲೆ ಅಲ್ಲಿ ಮನೇಲಿ ಕೇಳಿದಾರೆ ಅವ್ರನ್ನ, ನಿನ್ ಗಂಡನ್ಗೆ ಹೇಳು ಜಮೀನು ಬರ್ಕೊಡಕ್ಕೆ ಅಂತ. ಅದಕ್ಕೆ ಅವಳು ಇಲ್ಲ, ಅದಕ್ಕೂ ನನಗೂ ಸಂಬಂಧ ಇಲ್ಲ, ನೀವುಂಟು ನಮ್ಮ ಮನೆಯವ್ರುಂಟು ಏನು ಬೇಕಾದ್ರೆ ಮಾಡ್ಕೊಳ್ಳಿ, ನನಗೊದು ಗೊತ್ತಿಲ್ಲ, ನಾನು ಹೆಂಗೆ ಹೇಳಿ ಅವ್ರಿಗೆ ಅಂತ ಅವಳು ಹೇಳಿದ್ರು. ಇಲ್ಲ ನೀವು ಕೊಡ್ಲಿಲ್ಲ ಅಂದ್ರೆ ಇಬ್ಬರನ್ನೂ ನಾವು ಕಳ್ಸಲ್ಲ, ಇಲ್ಲೇ ಸಾಯಿಸ್ತೀವಿ ಅಂತ ಎದುರಿಸಿದ್ರು. ನಾನು ಅದಕ್ಕೆ ಅಂದೆ, ನೀವು ಸಾಯಿಸಿದ್ರು ಸಾಯಿಸೇ ಬಿಡಿ, ನಾನು ಬರ್ಕೊಡಲ್ಲ ಅಂತ. ಅದಕ್ಕೆ ಹಂಗಂದ ಮೇಲೆ ನನ್ನ ನನಗೆ Prajwal Revanna ಹೊಡಿತಾರೆ. ನಾ ಅದಾದ್ಮೇಲೆ Bhavani Revanna ಇದ್ದವರು ನಮ್ಮ ಮನೆಯವ್ರಿಗೆ ಹೊಡಿತಾರೆ. ಹೊಡೆದ್ಬಿಟ್ಟು ಒದಿತಾರೆ. ಅವಳಿಗೆ ಮೂರ್ ಮೂರುವರೆ ತಿಂಗಳು ಕನ್ಸೀವ್ ಇರ್ತಾರೆ. ಒದ್ದಿದ್ದ ಏಟಿಗೆ ಅವಳು ಅಲ್ಲೇ ಅಲ್ಲೇ ಕೆಳಗಡೆ ಅಲ್ಲೇ ಬಿದ್ದುಬಿಡ್ತಾರೆ, ಕೆಳಗೆ ಅನ್ಕಾನ್ಶಿಯಸ್ ಆಗ್ತಾರೆ, ನೋವು ತಡೆಯೋಕ್ಕಾಗ್ದಾನೆ. ಅದಾದ್ಮೇಲೆ ನಾನು ಮತ್ತೆ ಅವಳಿಗೆ ಮಾತಾಡಿಸ್ತೀನಿ. ಅದಾದ್ಮೇಲೆ ನಾನು ಯಾಕೆ ಈ ಥರ ಹಿಂಸೆ ಕೊಡ್ತೀರಾ, ಸಾಯಸಾಗರ ಸಾಯಿಸ್ಬಿಡಿ ಅತ್ತಿಗೆ ಅಂತೆಲ್ಲ ಹೇಳ್ತೀನಿ. ಅದಕ್ಕೆ ಅವರಿದ್ದರು ನೀವು ಬರ್ಕೊಟ್ಬಿಟ್ಟು ಏನು ಬೇಕಾದ್ರೂ ಮಾಡ್ಕೊಂಡು ನಿನ್ನಾರು ಕೇಳೋರು ಅಂತೆಲ್ಲ ಹೇಳ್ತಾರೆ. ಇಲ್ಲ ನಾನು ಬರ್ಕೊಡಲ್ಲ ಅಂತೀನಿ, ಬರ್ಕೊಡ್ಲಿಲ್ಲ ಅಂದ್ರೆ ಹೊರಗೆ ಬಿಡಲ್ಲ ಅಂತೆಲ್ಲ ಹೇಳ್ತಾರೆ. ಅದಾದ್ಮೇಲೆ ನಾನು ಅನ್ಕೊಂತೀನಿ, ಫ್ಯಾಮಿಲಿ ಎಲ್ಲ ಬಂದಮೇಲೆ ನಾನು ಸ್ವಲ್ಪ ನರ್ವಸ್ ಆಗ್ತೀನಿ. ಆಯ್ತು ಪ್ರಾಪರ್ಟಿ ಹೋದ್ರೆ ಹೋಯ್ತು, ಆಮೇಲೆ ನೋಡ್ಕೊಳ್ಳೋಣ, ಫಸ್ಟ್ ಇಲ್ಲಿಂದ ಹೊರಗೆ ಹೋದ್ರೆ ಸಾಕು ಅನ್ನೋ ಮೆಂಟಾಲಿಟಿ ಬರ್ತೀನಿ ನಾನು. ಅದಾದ್ಮೇಲೆ ಸರಿ ಆಯ್ತು ಬರ್ಕೊಡ್ತೀನಿ ಬಿಡಿ ಅಂತೀನಿ. ಅವತ್ತು ಭಾನುವಾರ, ಬಟ್ ನೈಟು ಇವೆಲ್ಲ ಇನ್ಸಿಡೆಂಟ್ ಮುಗಿಯೋಷ್ಟ್ರಲ್ಲಿ ಬೆಳಗಿನ ಜಾವ ನೈಟು ಎರಡು ಎರಡೂವರೆ ಆಗುತ್ತೆ ನೈಟು. ಅದಾದಮೇಲೆ ಎರಡೂವರೆಯಲ್ಲಿ ನನ್ನನ್ನು ಪೊಲೀಸ್ನವ್ರ ಜೊತೆ ನನ್ನ ನಮ್ಮ ನಮ್ಮ ವೈಫ್ನ ಇಬ್ಬರನ್ನ ಕರ್ಕೊಂಡೋಗಿ Holenarasipura P W D I B ಹತ್ರ ಕೂಡಾಕ್ತಾರೆ. ರೂಮಲ್ಲಿ ರೂಮಲ್ಲಿ ಕೂಡ ಹಾಕ್ತಾರೆ ನೈಟು. ಮತ್ತೆ ಅಲ್ಲೇ ಇರ್ತಾರೆ ಪೊಲೀಸ್, ನಮ್ಮ ಕಾಯಕ್ಕೆ ಒಂದು ನಾಲ್ಕು ಜನ ಪೊಲೀಸ್ನಲ್ಲೇ ಬಿಡ್ತಾರೆ, ಪಿ ಎಸ್ ಐಗಳು ಅಲ್ಲೇ ಇರ್ತಾರೆ. ಅದಾದ ಮಾರನೇ ಬೆಳಗ್ಗೆ ಮಧ್ಯಾಹ್ನದ ಮೇಲೆ ಹನ್ನೆರಡು ಗಂಟೆ ಒಂದು ಗಂಟೆಗೆ ಸಬ್ ರಿಜಿಸ್ಟರ್ ಆಫೀಸಿಗೆ ಕರ್ಕೊಂಡು ಹೋಗ್ತಾರೆ ನನ್ನ. ನಮ್ಮ ಮನೆಯವ್ರು ಅಲ್ಲೇ ಇರ್ತಾರೆ, ಅಲ್ಲಿ ತನಕನೂ ಅಲ್ಲೇ ಸ ರೂಮ್ I B ರೂಮಲ್ಲೇ ಇರ್ತಾರೆ. ನನ್ನ ಸಬ್ ರಿಜಿಸ್ಟರ್ ಆಫೀಸಿಗೆ ಕರ್ಕೊಂಡೋಗಿ ರಿಜಿಸ್ಟರ್ ಮಾಡಿಸ್ತಾರೆ. ಅವಾಗಲೇ ರಿಜಿಸ್ಟರ್ ಮಾಡಿಸ್ದಾಗಲೇ ಗೊತ್ತಾಗೋದು ಕಿರಣ್ ರೆಡ್ಡಿ ಹೆಸರು ಮಾಡಿಸಿದ್ರೆ ಅಂತೇಳಿ. ಅಲ್ಲಿ ತನಕ ಗೊತ್ತಾಗಲ್ಲ ನನಗೆ. ಅಲ್ಲಿ ನೋಡ್ತೀನಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅವ್ರು ಇರ್ತಾರೆ, ಪಿ ಎ ರವಿ ಅಂತ ಹೇಳಿ ಎಚ್ ಡಿ ರೇವಣ್ಣವ್ರ ಪಿ ಎ ಇರ್ತಾನೆ. ನನ್ನ ಜೊತೆ ನಾನು ಕರ್ಕೊಂಡು ಹೋಗೋದಕ್ಕೆ ಪಿ ಎಸ್ ಐ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಬಂದಿರ್ತಾರೆ, ನಾಲ್ಕು ಜನ ಎಲ್ಲ ಬಂದಿರ್ತಾರೆ. ಸರಿ ಬರ್ಕೊ ರಿಜಿಸ್ಟರ್ ಆದಮೇಲೆ ಬ ರಿಜಿಸ್ಟರ್ ಮಾಡಿಸ್ಕೊಟ್ಬಿಟ್ಟು ನಾನು ಮತ್ತೆ ಬರ್ತೀನಿ. ಮತ್ತೆ ಅದೇ ಕಾರಲ್ಲಿ ಕರ್ಕೊಂಡೋಗಿ ಮತ್ತೆ ಅಲ್ಲಿಂದ ಕರ್ಕೊಂಡು ಐ ಬಿಗೆ ಬಿಡ್ತಾರೆ ನನ್ನ. ಮತ್ತೆ ನೈಟು ಅಲ್ಲೇ ಉಳಿಸ್ಕೊಂಡು ನೈಟ್ ಹತ್ತು ಗಂಟೆಗೆ ನನ್ನ ಮನೆಯವ್ರನ್ನ ಅಲ್ಲಿಂದ ಕಳಿಸ್ತಾರೆ ಹೊರಗೆ. ನಮ್ಮ ವೈಫ್ನ. ಅವಳು ನೋವು ತಡೆಯೋಕ್ಕಾಗ್ದಿಲ್ಲ, ಹೊಟ್ಟೆ ನೋವು ಅಂತ ಇರ್ತಾಳೆ, ಅವಳು ಅಲ್ಲಿಂದ ಹೊರಗೆ ಕಳಿಸ್ತಾರೆ. ಹೊರಗೆ ಕಳಿಸಾದ್ಮೇಲೆ ನನ್ನನ್ನು ಅಲ್ಲೇ ಇಟ್ಕೊಂಡು ಮತ್ತೆ ಮನೆ ಕರ್ಕೊಂಡು ಹೋಗ್ತಾರೆ. ಒಳ ನಮ್ಮ ಊರು ಅಲ್ಲಿಂದ ಹೊಳೆಸ್ಪುರದ ಕಡವಿನಕೋಟೆ ಅಂತೇಳಿ ಒಂದು ನಾಲ್ಕು ಕಿಲೋಮೀಟರ್ ಆಗುತ್ತೆ, ಮೂರು ಕಿಲೋಮೀಟರ್. ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅಲ್ಲಿ ನಂದೊಂದು ಜೊತೆ ಬಟ್ಟೆ ತಗೊಂಡು ನಾನು ಮತ್ತೆ ಚೆಕ್ಗಳು ತಗೋ ಅಂತ ಹೇಳ್ತಾರೆ. ಏನಕ್ಕೆ ಅಂತ ಕೇಳ್ತೀನಿ ನಾನು. ಅದಕ್ಕೆ ನೀನು ನನಗೆ ನೀನು ಏನು ನನ್ನ ಹತ್ರ ಏನು ಕೇಳಬೇಡ, ಅವ್ರು ಹೇಳವ್ರೆ ಚೆಕ್ ತಗೊಂಬಂತ ಹೇಳೋ, ಚೆಕ್ ಕೊಡು ನೀನು ಅಂತ. ಸರಿ, ಚೆಕ್ ಲೀಫು ಮನೇಲಿ ಇರುತ್ತೆ, ಚೆಕ್ ಲೀಫ್ ಎಲ್ಲ ತಗೊಂಡು ಮತ್ತೆ ಐ ಬಿಗೆ ಬರ್ತೀನಿ ನಾನು. I B ಬಂದಾದ್ಮೇಲೆ ಅವತ್ತು ಸೋಮವಾರ ಎಲ್ಲ ಮುಗೀತು. ಮತ್ತೆ ಮಂಗಳವಾರ ನಮ್ಮ ಮಾರನೇ ಬೆಳಗ್ಗೆ ನಾನು ಖಾಲಿ ಚೆಕ್ ತಂದಿರ್ತೀನಲ್ಲ, ಆ ಚೆಕ್ಕಿಗೆ ಖಾಲಿ ಚೆಕ್ಕಿಗೆ ಒಂದು ಏಳರಿಂದ ಎಂಟಿಗೆ ಸೈನ್ ಮಾಡಿಸ್ಕೊಂತಾರೆ.
ಸೈನ್ ಮಾಡಿಸ್ಕೊಂಡು ಅಲ್ಲೇ ಮಾಡ್ಕೊಂತಾರೆ ಅವರು. ಮಾಡ್ಕೊಂಡು ಆದ್ಮೇಲೆ ಹದಿನಾಲ್ಕನೇ ತಾರೀಕು ನೈಟ್ ನನ್ನನ್ನು ಬಿಡ್ತಾರೆ ಅಲ್ಲಿಂದ.
ಹ್ಮ್
ಹೊರಗಡೆ ಬರ್ತೀನಿ ನಾನು. ಹೊರಗಡೆ ಬಂದಾದ್ಮೇಲೆ ನಮ್ಮ ಮನೆಯವರು ಅಲ್ಲೇ ರಿಲೇಷನ್ ಮನೆ ಇರ್ತಾರೆ, ಅವ್ರನ್ನ ಕರ್ಕೊಂಡು ನನ್ನ ಮನೆಗೆ ಬರ್ತೀನಿ ನಾನು. ಮನೆಗೆ ಬಂದಾದ್ಮೇಲೆ ಎರಡು ದಿವಸ ಆದ್ಮೇಲೆ ಕಿರಣ್ ರೆಡ್ಡಿ ಅನ್ನೋರ ಅಕೌಂಟಿಂದ ನನಗೆ ನಲವತ್ತೊಂದು ಲಕ್ಷ ನನ್ನ ಬ್ಯಾಂಕಿಗೆ ಅಕೌಂಟಿಗೆ ದುಡ್ಡು ಬರುತ್ತೆ. ವಿತಿನ್ ಬಂದು ಟೆನ್ ಮಿನಿಟ್ಸಿಗೆ ಪಿ ಎ ರವಿ ಅಂತ, ರವಿ ಅಂತೇಳಿ ಪಿ ಎ ಎಚ್ ಡಿ ರೇವಣ್ಣ ಅವ್ನು ಫೋನ್ ಮಾಡ್ತಾನೆ, ನಿನ್ನ ಅಕೌಂಟಿಗೆ ಒಂದು ನಲವತ್ತೊಂದು ಲಕ್ಷ ದುಡ್ಡು ಬಂದೈತೆ, ಡ್ರಾ ಮಾಡ್ಕೊಡ್ಬಾ ಅಂತ. ನಾನು ಯಾವ ದುಡ್ಡು ಅಂತ ಕೇಳ್ತೀನಿ. ನಿಮ್ಮ ಪ್ರಾಪರ್ಟಿ ತಗೊಂಡಿದ್ದಲ್ಲಪ್ಪ, ಪ್ರಾಪರ್ಟಿದ್ದು ಆ ದುಡ್ಡು ಅಂತಾನೆ. ಯಾವ ಪ್ರಾಪರ್ಟಿದ್ದು ನೀನು ಬರ್ಸ್ಕೊಂಡಿದ್ದೆಲ್ಲ, ನೀವು ನಿಮ್ಮ ಹೆಸರು ಬರ್ಸ್ಕೊಂಡಿದ್ದೀವಲ್ಲ ಈಗ ಆ ಪ್ರಾಪರ್ಟಿದ್ದು ಮೇಡಮ್ ಹೇಳೋರು ತಕ್ಕೊಡ್ಬೇಕಂತ ಬಾ ಅಂತ ಹೇಳ್ತಾರೆ. ನಾನು ಬರಲ್ಲ ಅಂತೀನಿ. ಯಾಕೆ ಬರಬೇಕು ಅಂತ. ನೀವು ಬರಲಿಲ್ಲ ಅಂದ್ರೆ ಅವತ್ತಿನ ಐತೆ ಅದು ಗೊತ್ತಾನೆ, ಅದೇ ರೀತಿ ಇನ್ನೂ ಇನ್ನೂ ಕೆಟ್ಟದಾಗಾಯ್ತದೆ, ಅವೆಲ್ಲ ಬಿಟ್ಬಿಟ್ಟು ಬಂದು ತಕ್ಕೊಡು ಅಂತ ಹೇಳ್ತಾನೆ. ನಾನು ಬರ್ತೀನಿ, ಬ್ಯಾಂಕಿಗೆ ಬರ್ತೀನಿ, ಚೆಕ್ ತರಲ್ಲ, ಚೆಕ್ ಅವ್ರು ಫಸ್ಟೇ ಸೈನ್ ಮಾಡಿಸ್ಕೊಂಡಿರ್ತಾರಲ್ಲ, ಅದೇ ಚೆಕ್ಕನ್ನ ಸುರೇಶ್ ಅಂತೇಳಿ ಅವ್ನ ಕೈಲಿ ಕೊಟ್ಟು ಕಳ್ಸಿರ್ತಾರೆ. ಫೋನ್ ಮಾತ್ರ ಪಿ ಆರ್ ರವಿ ಮಾಡ್ತಾರೆ, ಬ್ಯಾಂಕಿಗೆ ಬರಲ್ಲ ಅವರು. ಸುರೇಶ್ ಅಂತೇಳಿ ಬ್ಯಾಂಕಿಗೆ ಬಂದಿರ್ತಾರೆ. ಅವ್ರು ಆಲ್ರೆಡಿ ಬ್ಯಾಂಕಿಗೆ ಹೋಗಿ ಮ್ಯಾನೇಜರ್ಗೆಲ್ಲ ಸಬ್ಮಿಟ್ ಮಾಡಿ ಬ್ಯಾಂಕಿಗೆ ಎಲ್ಲ ಆಗಿರುತ್ತೆ. ಅವ್ರು ಬ್ಯಾಂಕ್ ಮ್ಯಾನೇಜರ್ ಏನು ಮಾಡ್ತಾರೆ, ಅಕೌಂಟ್ ಹೋಲ್ಡ್ರ್ ಬೇಕು ಅಂತ ಹೇಳ್ತಾರೆ ಡ್ರಾ ಮಾಡೋಕ್ಕೆ. ಅದಕ್ಕೆ ಅಕೌಂಟ್ ಹೋಲ್ಡ್ರ್ ನನ್ನ ಕರೆಸ್ತಾರೆ, ತೋರಿಸ್ತಾರೆ. ಅವತ್ತು ಇಪ್ಪತ್ತು ಲಕ್ಷ ಡ್ರಾ ಮಾಡ್ತಾರೆ. ಇಪ್ಪತ್ತು ಲಕ್ಷ ಡ್ರಾ ಮಾಡಿ ನನಗೇನು ಒಂದು ರೂಪಾಯಿ ಕೊಡಲ್ಲ ಅವರು, ಅವರೇ ತಗೊಂಡು ಅವರೇ ಹೋಯ್ತಾರೆ. ಅದಾದ್ಮೇಲೆ ಇನ್ನೊಂದು ಎರಡು ದಿವಸ ಆದ್ಮೇಲೆ ಮತ್ತೆ ಇನ್ನು ಇಪ್ಪತ್ತೊಂದು ಲಕ್ಷ ಮತ್ತೆ ಡ್ರಾ ಮಾಡ್ತಾರೆ. ಬಟ್ ಅವತ್ತು ನಾನು ಹೋಗಲ್ಲ. ಫಸ್ಟ್ನೇ ದಿವಸ ಮಾತ್ರ ನಾನು ಹೋಗ್ತೀನಿ, ಎರಡನೇ ದಿವಸ ನಾನು ಹೋಗಲ್ಲ. ಅವ್ರ ಟ್ರೆಂಡಿಂಗ್ ಅವರೇ ಮಾಡ್ಕೊಂತಾರೆ.